Social Democratic Party of India Bagalkot ವಿಧಾನಸಭಾ ಕ್ಷೇತ್ರದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಏನು ರಾಷ್ಟ್ರದಾದ್ಯಂತ ಗುಂಪು ಹತ್ಯೆಗಳು ನಡೀತಾ ಇದೆ ಮತ್ತು ಕೊಲ್ಲಾಪುರದ ಮಸ್ಜಿದಿಯನ್ನು ಶಹೀದ್ ಮಾಡಲಾಗಿದೆ. ಆ ಒಂದು ಶಹೀದ್ನ ಕೃತ್ಯವನ್ನು ಖಂಡಿಸಿ Social Democratic Party of India ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮಾನ್ಯ ರಾಷ್ಟ್ರಪತಿಗಳಿಗೆ ಈ ಮೂಲಕ ಅವರಿಗೆ ಒಂದು ಪತ್ರವನ್ನು ಕೂಡ ನಾವು ಈಗಾಗಲೇ ಮನವಿ ಪತ್ರವನ್ನು ಕೂಡ ರವಾನಿಸಿದ್ದೇವೆ. ನಾವು ಮುಂದಿನ ದಿನಮಾನದಲ್ಲಿ ರಾಷ್ಟ್ರದಲ್ಲಿ ಮೂರನೇ ಅವಧಿಗೆ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಬಹಳಷ್ಟು ಇಂತಹ ಗುಂಪು ಹತ್ಯೆಗಳನ್ನು ನಡೀತಾ ಇದೆ. ಆ ಗುಂಪು ಹತ್ಯೆಯಲ್ಲಿ ಭಾಗಿಯಾದಂತಹ ಯಾವುದೇ ಸಂಘಟನೆ ಇರಲಿ, ಯಾವುದೇ ಒಬ್ಬ ಆ, ಗೂಂಡಾ ಇರಲಿ, ಆ ಗೂಂಡಾನ ಮೇಲೆ ಒಂದು ಏನು ಕಠಿಣವಾದಂತಹ ಕ್ರಮವನ್ನು ತೆಗೆದು ಜರುಗಿಸಿ ಅವನ ಅಂತಹ ಒಂದು ಸಂಘಟನೆಯನ್ನು ಬ್ಯಾನ್ ಮಾಡಬೇಕು. ಎಲ್ಲಿವರೆಗೂ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ನೀವು ವಿಫಲರಾಗಿರ್ತೀರಿ. ನಾವು ಮುಂದಿನ ದಿನಮಾನದಲ್ಲಿ ಈ ಒಂದು ಕಾ- ಕಾಂಗ್ರೆಸ್ ಸರ್ಕಾರಕ್ಕಾಗಲಿ ಅಥವಾ ಬಿಜೆಪಿ ಸರ್ಕಾರಕ್ಕಾಗಲಿ ಈ ಮೂಲಕ ನಾವು ಆಗ್ರಹಿಸ್ತೇವೆ, ಅಂತಹ ಕೃತ್ಯಗಳು ಮರುಕಳಿಸದಂತೆ ತಾವು ಎಚ್ಚರ ವಹಿಸ್ತಾ ಇದ್ದಲ್ಲಿ ಇನ್ನೂ ಉಗ್ರವಾದ ಹೋರಾಟ ಎಸ್ ಡಿ ಪಿ I ಪಕ್ಷದಿಂದ ಮಾಡ್ತೀವಿ ಅಂತ ಹೇಳಿಕೆ ನಾನು ಇಷ್ಟಪಡ್ತಾ ಇದ್ದೀನಿ.